ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಜಂಬೆ ಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೀವು ಈ ಹಣ್ಣನ್ನ ನೋಡಿರ್ತೀರ ನೋಡಿ, ಇದೇ ಜಂಬೆ ಹಣ್ಣು. ತುಂಬಾ ವಿಶೇಷವಾದ ಹಣ್ಣು, ತುಂಬಾ ವಾಟರ್ ಕಂಟೆಂಟ್ ಇರುತ್ತೆ. ಈ ಸಮ್ಮರ್ ಟೈಮಲ್ಲಿ ಇದರ ಜ್ಯೂಸ್ ಆಗ್ಬೋದು ಅಥವಾ ಮಿಲ್ಕ್ ಶೇಕ್ ಆಗ್ಬೋದು, ಕುಡಿದ್ರೆ ತುಂಬಾ ಚೆನ್ನಾಗಿರತ್ತೆ. ದೇಹಕ್ಕೂ ಕೂಡ ಒಳ್ಳೆ ಪೋಷಕಾಂಶಗಳನ್ನ ಕೊಡುತ್ತೆ. ನೋಡಿ, ಇದನ್ನ ನಾವೀಗ ಈ ರೀತಿ ಕಟ್ ಮಾಡ್ಕೊಳ್ತಿದೀವಿ. ಒಳಗಡೆ ಒಂದು ಬೀಜ ಇರತ್ತೆ, ಆ ಬೀಜವನ್ನ ತೆಗೆದುಕೊಳ್ಬೇಕಾಗತ್ತೆ. ಇದೇ ಜಂಬೆ ಹಣ್ಣು ನೀವು ರೆಡ್ ಕಲರ್ ತಗೋತೀರಾ ಅಂದ್ರೆ ಅದ್ರೊಳಗಡೆ ಬೀಜ ಇರಲ್ಲ. ಸೊ ಈ ರೀತಿ ಬೀಜ ಇದ್ರೆ ಅದನ್ನ ತೆಗೆದುಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಬೀಜನ ತೆಗೆದು ಇಟ್ಕೊಂಡಿದೀವಿ. ನೋಡಿ, ಈ ರೀತಿ ಇರುತ್ತೆ ಬೀಜ. ಇದನ್ನ ಹಾಕ್ಬಾರ್ದು, ಇದು ಕಹಿ ಇರುತ್ತೆ, ಇದನ್ನ ತೆಗೆದಿಟ್ಕೊಳ್ಬೇಕಾಗತ್ತೆ. ನೋಡಿ, ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಮಾಡಿಟ್ಕೊಂಡಿದೀವಿ. ಈಗ ನಾವಿದನ್ನ ಮಿಕ್ಸರ್ ಜಾರ್ಗೆ ಹಾಕೊಳ್ತಿದೀವಿ. ಮಿಕ್ಸರ್ ಜಾರ್ಗೆ ಸುಮಾರು 5 ಜಂಬೆ ಹಣ್ಣನ್ನ ನಾವು ಕಟ್ ಮಾಡಿ ಹಾಕೊಂಡಿದೀವಿ. ಹಾಗೆ ಕೆಂಪು ಕಲ್ ಸಕ್ಕರೆಯನ್ನ ಬಳಸ್ತಿದೀವಿ ಸ್ವೀಟ್ಗೆ. ನೀವು ಬೆಲ್ಲವನ್ನ ಬಳಸ್ಬೋದು, ಸಕ್ಕರೆಯನ್ನು ಬಳಸ್ಬೋದು, ಹಾಗೆ ಬಿಳಿಯಾಗಿರೋ ಕಲ್ಲು ಸಕ್ಕರೆಯನ್ನು ಕೂಡ ಬಳಸ್ಬೋದು. ಹಾಗೆ ಏಲಕ್ಕಿಯನ್ನ ಹಾಕೊಂಡಿದೀವಿ, 4 ಏಲಕ್ಕಿಯನ್ನ ಹಾಕೊಂಡಿದೀವಿ. ಹಾಗೆ ಹಾಲನ್ನ ಹಾಕೊಂಡಿದೀವಿ, 1 ಕಪ್ ಹಾಲು. ಇದನ್ನ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಹೀಗೆ ಗ್ರೈಂಡ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ಜಂಬೆ ಹಣ್ಣಿನ ಮಿಲ್ಕ್ ಶೇಕ್ ರೆಡಿ ಆಗಿದೆ. ತುಂಬಾ ಕಡೆ ಇದನ್ನ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ನಮ್ ಕಡೆ ಇದನ್ನ ಜಂಬೆ ಹಣ್ಣು ಅಂತ ಕರೀತಾರೆ. ನಿಮ್ ಕಡೆ ಇದನ್ನ ಏನಂತ ಕರೀತಾರೆ ಅಂತ ಕಮೆಂಟ್ ಸೆಕ್ಷನ್ ನಲ್ಲಿ ಕಮೆಂಟ್ ಮಾಡಿ. ತುಂಬಾ ತುಂಬಾ ಟೇಸ್ಟಿ ಆಗಿರತ್ತೆ, ಹಾಗೆ ತುಂಬಾ ಹೆಲ್ದಿಯಾಗಿ ಕೂಡ ಇರುತ್ತೆ. ನಾವಿದಕ್ಕೆ ಚಿಯಾ ಸೀಡ್ಸ್ನು ಕೂಡ ಆಡ್ ಮಾಡ್ಕೊಳ್ತಿದೀವಿ. ಇದರಿಂದ ಬಾಡಿಗೆ ತಂಪನ್ನ ಕೊಡುತ್ತೆ. ಈಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ತುಂಬಾ ತುಂಬಾ ತಂಪಿನ ಅವಶ್ಯಕತೆ ದೇಹಕ್ಕೆ ಇರುತ್ತೆ. ಸೊ ಚಿಯಾ ಸೀಡ್ಸ್ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. ಸಮ್ಮರ್ ಟೈಮ್ಗೆ ಇದೇ ರೀತಿ ಸ್ಪೆಷಲ್ ಆಗಿ ಒಳ್ಳೆ ಒಳ್ಳೆ ಜ್ಯೂಸಸ್ ಕೂಡ ನಮ್ಮ ಚಾನೆಲ್ನಲ್ಲಿ ಅವೈಲೇಬಲ್ ಇದೆ, ಅದನ್ನು ಕೂಡ ಚೆಕ್ ಮಾಡಿ ಅಂತ ಕೇಳ್ಕೊತೀವಿ. Once again, thanks for watching the video.